Ilkal sarees ಅಂತ ಇದೆ. ವಾವ್, ಸೂಪರ್ ಆಗಿದೆ ಅಲ್ಲ?
50-50 ಕ್ಯಾನ್ಸಲ್ ಕರ್ಲಿ 25.
ಇಲ್ಲ,
ಬರುತ್ತೆ ಮೇಡಮ್ ಅವರೇ.
ನಾವು
ನಾವು ಬ್ಲೌಸ್ ಪೀಸ್ ಸೆಲೆಕ್ಷನ್ ಮಾಡಲ್ಲ.
ಇದೆಲ್ಲ Ilkal sarees. 1.5. ಎಷ್ಟು ಪ್ರೈಸ್? 1.5, 1500 ಅಂತೆ. ಸಖತ್ತಾಗಿದೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ.
25.
ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್, ಸಿಂಪಲ್ ಆಗಿದೆ ರೀ. ಸಿಂಪಲ್ ಆಗಿ ಇಷ್ಟಪಡೋರು, ಡಿಸೈನ್ಸ್ ಬೇಡ ಅನ್ನೋಂಥವ್ರು, ಕಾಟನ್ ಬೇಕು ಅನ್ನೋಂಥವ್ರಿಗೆ ಬೆಸ್ಟ್ ಸೆಲೆಕ್ಷನ್ ಅಂತ ಹೇಳ್ಬೋದು. ಇಳಕಲ್ ಸ್ಯಾರೀಸು ತುಂಬಾ ಚೆನ್ನಾಗಿದೆ
ಇಲ್ಲ, ತೊಳಗಿಟ್ಟಿದ್ದೇನೆ, ಬನ್ನಿ.
ನೋಡಿ. ಇದರಲ್ಲೇ ಕಲರ್ಸ್ ಬೇರೆ ಇದೆ. ಎಷ್ಟು ಸರ್ ಇದು ಪ್ರೈಸ್ ಎಲ್ಲ?
ಇವಾಗ ಕಾಟನ್ ಬೇಕಾ ಸಿಲ್ಕ್ ಬೇಕಮ್ಮ?
ಕಾಟನ್
ಕಾಟನಲ್ಲಿ ನಿಮಗೆ 1300 ಸ್ಟಾರ್ಟಿಂಗ್ ಇದೆ ನೋಡಿ. ಇದು ಕಾಟನ್
ಇದೆಲ್ಲ ಎಷ್ಟು ಪ್ರೈಸ್ ಇದೆಲ್ಲ?
ಮೇಡಮ್. ಇದು ಬಂದ್ಬಿಟ್ಟು 1300 ಡಿಸ್ಕೌಂಟ್ ಹೋಗಿ.
ಓಕೆ ಓಕೆ ಓಕೆ.
ಇದು ಸೇಮ್ ಪ್ರೈಸ್, ಎರಡು ಒಂದೇ. ಇದರಲ್ಲಿ ಇದೊಂದು 1250, ಇದು 300 ನೋಡಿ. ಅದರಲ್ಲಿ ಫುಲ್ ಈ ಸಾರಿ ವರ್ಕ್ ಬರುತ್ತೆ. ಇದು ಕಾಟನ್ ಸಿಲ್ಕ್ ಮಿಕ್ಸ್ ಬರುತ್ತೆ. ಇದು 1500 ಇದೆ. ಇದು ಫುಲ್ ಸಾರಿ ಎಲ್ಲ ವರ್ಕಿಂಗ್ ಬರುತ್ತೆ ನಿಮ್ಗೆ ಈ ಥರ.
ಈ ತರ ತಗೋ.
ಫುಲ್ ಸಾರಿ ಎಲ್ಲ ವರ್ಕಿಂಗು. ಆಮೇಲೆ ರನ್ನಿಂಗ್ ಬ್ಲೌಸು ಚೆನ್ನಾಗಿದೆ ಬಟ್ಟೆ ಎಲ್ಲ. ಇದು ಒರಿಜಿನಲ್ ಇಳಕಲ್ ಬರುತ್ತೆ. ಇದು ಬಂದ್ಬಿಟ್ಟು 2700 ರೂಪಾಯಿ ಬೀಳುತ್ತೆ ನಿಮಗೆ. ಪ್ಯೂರ್ ಇಳಕಲ್ ಕಾಟನ್ ಸಿಲ್ಕ್ ಮಿಕ್ಸ್ ಬರುತ್ತೆ ಬಟ್ಟೆ. ರೇಷ್ಮೆ ಪಲ್ಲು, ಆಮೇಲೆ ರನ್ನಿಂಗ್ ಬ್ಲೌಸ್ ಬರುತ್ತೆ ಸೇಮ್. ಇವಾಗ ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗುತ್ತೆ ಈ ಥರ. ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದೆಲ್ಲ ಡ್ರೈ ಕ್ಲೀನಿಂಗ್ ಮಾಡ್ಬೋದು, ವಾಷಬಲ್ ಎರಡೂ ಇದೆ.
ಇದೆಲ್ಲ ಡ್ರೈ ಕ್ಲಿನಿಕ್ಕಾ? ವಾಷಬಲ್ ಮಾಡ್ಬೋದು. ಓಕೆ.
ಆಮೇಲೆ ಇದು ಬಂದ್ಬಿಟ್ಟು ಇದರಲ್ಲಿ ಕಲ್ಲು ಇದು ಬರುತ್ತೆ ಬ್ಲೌಸ್ ನೋಡಿ, ಇದು ಚೆನ್ನಾಗಿದೆ.
ಹ್ಞೂ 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 ಹ್ಞೂ.
ಇಳಕಲ್ ಸಾರಿ ಬೇಡ, ಮೊನ್ನೆ ತಗೊಬಂದಿದ್ದಾರಲ್ಲ. ಕಾಂಬಿನೇಷನ್
ಇದೆ ಅಮ್ಮ, ಎಲ್ಲರಲ್ಲಿ ಕಲರ್ಸ್ ಇದೆ, ಕೊಡ್ತೇನೆ.
ಕೊಡಿ.
ಎಷ್ಟು ಕೆಜಿ?
ಸರ್ ಇದೆಲ್ಲ ಇಷ್ಟು ಧಾನ್ಯ ಸೇರಿಸಿ ಪೌಡರ್ ಆಗಿದೆ. ಇಷ್ಟು ಧಾನ್ಯ ಎಲ್ಲ ಸೇರಿಸಿ ಪೌಡರ್ ಆಗಿರೋದು ಗಂಜಿ ಮಾಡ್ಕೊಳ್ಳೋಕೆ ಅದು.
ಏನು ಸರ್ ರಿಪೀಟ್
ಮೇಡಮ್, ಇಷ್ಟು ಧಾನ್ಯ ಸೇರಿಸಿ ನಾವು ಪೌಡರ್ ಮಾಡಿರ್ತೀರಿ.
ಪೌಡ್ರು? ಓಕೆ.
ಅದು ನೀವು ಗಂಜಿ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು, ಇಡ್ಲಿ ಮಾಡ್ಕೋಬೋದು.
ಹ್ಞೂ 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 ಹ್ಞೂ. ಎಷ್ಟಿದು? 1 kg ಪ್ಯಾಕೆಟಾ?
ಅಕ್ಕ, ಇದು ಹಾಫ್ ಕೆಜಿ ಇದು, ಇದು 1 kg ಇದು.
ಹಾಫ್ kg. ಹಾಂ, ಎಷ್ಟು?
350, 200.
200 1 kgಗೆ?
Half KG, half KG ಕೊಡೋದು.
Half kg 200.
ಬರೀ ಈ ಥರದ್ದು ಜೋಳ ಕೊಡಲ್ವಾ?
ಇಲ್ಲ ಇಲ್ಲ.
ವೆಯ್ಟ್ ಲಾಸ್ ಮಾಡ್ಕೊಳ್ಳೋರ್ಗೆ ಬೆಸ್ಟ್ ಅಂತ ಹೇಳ್ಬೋದು.
ವೆಯ್ಟ್ ಲಾಸ್ ಅಂತನಲ್ಲ, ಎಲ್ಲರೂ ಯೂಸ್ ಮಾಡ್ಬೋದು.
ಹೌದೌದು, ಎಲ್ಲರೂ ಯೂಸ್ ಮಾಡ್ಬೋದು.
ಇವಾಗ ವೆಯ್ಟ್ ಲಾಸ್ ಅಂದ್ರೆ ಹೆಂಗ್ ಗೊತ್ತಾ, ಇದು ಮಾರ್ನಿಂಗ್ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನಿಮ್ಗೆ 11 ಓ ಕ್ಲಾಕ್ವರೆಗೂ ಹಸಿವು ಆಗಲ್ಲ.
ಥಾಮಸ್ ಬಯೋಟೆಕ್ ಅಂತ. ನಮ್ಮ ಹತ್ರ ಇದು ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಎಲ್ಲ ಇದೆ. DD plant ಇದೆ, ಡಾನ್ ಡಿಲೈಟ್ ಅಂತ ನಮ್ದು ಅಂತ ಸ್ವಂತ ತಳಿ ಅದು. ಇದಕ್ಕೆ ಸೀಡ್ಲೆಸ್ ಬರುತ್ತೆ ಮ್ಯಾಮ್. ಇದಕ್ಕೆ ಸೀಡ್ಲೆಸ್ ಪಪ್ಪಾಯ ಸೀಡ್ ಬರಲ್ಲ. ಮತ್ತೆ ಇಲ್ಲಿ ನೋಡ್ಬೋದು, ಪಪ್ಪಾಯ ಹೈಟ್ ಮಾತ್ರ ಕಮ್ಮಿ ಬರುತ್ತೆ.
ಸೀಡ್ಲೆಸ್
ಇನ್ನೊಂದು ಫ್ಯಾಷನ್ ಫ್ರೂಟ್ ಇದೆ. ಫ್ಯಾಷನ್ ಫ್ರೂಟ್ ಇವಾಗ ಸ್ಟಾಕ್ ಇಲ್ಲ, ಒಳಗಡೆ ಇದೆ ಅದು. ಮತ್ತೆ ಇದು ಪೊಮೊಗ್ರಾನೆಟ್ ಇದೆ ನಮ್ದು. ಪೊಮೊಗ್ರಾನೆಟ್ ಅದು ಸೂಪರ್ ಭಗವಾ ಅಂತ ಪೊಮೊಗ್ರಾನೆಟ್. ಮತ್ತೆ ನಿಂಬು ಅಂತ ಎರಡು ತಳಿ ಇದೆ ನಮ್ದು.
ಎರಡು ತಳಿ.
ಒಂದಿರೋದು ಹೈಬ್ರಿಡ್, ಅದು ತೋನ್ ಬರುತ್ತೆ, ಒಂದು ತೋನ್ಲೆಸ್ ಬರುತ್ತೆ ಮ್ಯಾಮ್. ಸ್ವಂತದ ಅದು ಅಮೃತ್ ನಿಂಬು ಅಂದ್ಬಿಟ್ಟು ಅದು.
ಹ್ಮ್ ಹ್ಮ್
ಅದು ಪ್ಲಾಂಟ್ಸ್ ಅಲ್ಲಿದೆ ನೋಡಿ ಮ್ಯಾಮ್.
ರೈತರಿಗೆ ಬೇಕಂದ್ರೆ ನೀವು ಕೊಡ್ತೀರಾ ಗಿಡಗಳು?
ನಾವು ಕೊಡ್ತೀರಿ ಮ್ಯಾಮ್, ಸಪ್ಲೈ ಮಾಡ್ತೀನಿ ಮ್ಯಾಮ್, ಸಪ್ಲೈ ಮಾಡ್ತೀನಿ.
ಸಪ್ಲೈ ಮಾಡ್ತೀರಾ?
ಇದು ಮೈಕ್ರೋ ಕಂಪ್ನಿದು ಕ್ಯಾರೆಟ್ ಅಂತ. ಇದು 65 ದಿವ್ಸ ಬರುತ್ತೆ ಕ್ಯಾರೆಟ್. ಇದು ಹೈಬ್ರಿಡ್ ಕ್ಯಾರೆಟ್
65 ದಿವಸಕ್ಕೆ.
65 ದಿವ್ಸ ಬರುತ್ತೆ.
ಹೌದಾ?
ಇದು ಹೈಬ್ರಿಡ್ ಬೀಟ್ರೇಟ್ ಮೈಕ್ರೋ ಗಾರ್ನೆಟ್ ಅಂದ್ಬಿಟ್ಟು 60-65 ದಿವ್ಸ ಬರುತ್ತೆ ಗಡ್ಡೆ. ಇದು ಬೆಳೆ ಬೀಜ ಹಾಕೋದ್ರಿಂದ 65 ದಿವ್ಸ ಗಡ್ಡೆ ಬಂದ್ಬಿಡುತ್ತೆ.
ಓಕೆ ಓಕೆ, 65 ದಿವಸಕ್ಕೆ ಗಡ್ಡೆ ಬರುತ್ತೆ. ಹ್ಮ್ ಹ್ಮ್
ನಮ್ದು ಕ್ರಿಯಾಜನ್ ಅಂತ ಕಂಪ್ನಿ.
ಓಕೆ
ಸೊ ಸುಮಾರು 17 ಇಯರ್ಸ್ ಇಂದ ನಾವು ಮಾರ್ಕೆಟ್ ಅಲ್ಲಿ ಇದ್ದೀವಿ. ನಾವು ತುಂಬಾ ವರ್ಷಗಳಿಂದ ಸರ್ವಿಸ್ ಮಾಡ್ತೀವಿ. ನಮ್ಮ ಕಡೆಯಿಂದ ತುಂಬಾ ಪಾಪ್ಯುಲರ್ ಆಗಿರೋದು ಏನಪ್ಪಾ ಅಂತಂದ್ರೆ ಫ್ರೀ ಸಾಯಿಲ್ ಟೆಸ್ಟಿಂಗ್ ನ ನಾವು ರೈತರಿಗೆ ಮಾಡ್ಕೊಡ್ತಾ ಇರ್ತೀವಿ. ಸೊ ಇದ್ರ ಮೂಲಕ ನಾನು ಅಂದ್ರೆ ಮೇಡಮ್ಗೆ ಒಂದು ಬ್ರೌಚರ್ ಕೊಟ್ಟಿರ್ತೀನಿ, ಅದರಲ್ಲಿ ನಂಬರ್ ಇರುತ್ತೆ.
ಓಕೆ,
ಎನಿ ಇನ್ಫಾರ್ಮೇಶನ್ ಬೇಕು ಅಂದ್ರೂ ಆ ನಂಬರ್ಗೆ ದಯವಿಟ್ಟು ರೈತರು ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡ್ಕೋಬಹುದು.
ಖಂಡಿತ ಸರ್, ಖಂಡಿತ ಖಂಡಿತ sir.
ಇದರಲ್ಲಿ ಇದೆ ನೋಡಿ ನಂಬರ್ಸ್ ಇದೆ, Contact number.
Returns in 2 days or 1 day.
Okay.
So organic is for like our generation and next generation to utilize. Chemicals are actually they are negatively impact.
ಎಷ್ಟಿದು?
ಇಡಿ.
ಹೇಳ್ತೀವಿ ಸರ್. ಇವಾಗ ನೀವು ತಗೊಂಡೋಗಿ ಪಾಟ್ ಅಲ್ಲಿ ಪ್ಲಾಂಟ್ ಮಾಡಬೇಕು. ಅರೌಂಡ್ ಜುಲೈವರೆಗೂ ಪಾಟ್ ಅಲ್ಲೇ ಇರಬೇಕು ಸಾಯಿಲ್.
ಇದೆಲ್ಲ ಏನು ಮೇಡಮ್?
ಇದೆಲ್ಲ ಎಸೆನ್ಷಿಯಲ್ ಆಯಿಲ್ಸ್ ಮ್ಯಾಮ್.
ಓಕೆ
ಸೊ ಇದರಲ್ಲಿ ಸಾಫ್ರಾನ್ ಎಸೆನ್ಸ್, ನಾವೇ ಸಾಫ್ರಾನ್ ಬೆಂಗಳೂರಲ್ಲೇ ಬೆಳೆದಿದ್ದೀವಿ ಈ ಸರ್ತಿ.
ಓಕೆ.
ಸೊ ಅದ್ರದ್ದು ಲಿಪ್ ಬಾಮ್, ಬಾಡಿ ಬಟರ್ ಮತ್ತೆ ಬ್ರೈಟ್ನಿಂಗ್ ಜೆಲ್ಲು, ಸೀರಮ್ಸ್ ಇದೆ. ಇದೆಲ್ಲ ಹೇರ್ ಆಯಿಲ್ ಮತ್ತೆ ಬಾಡಿ ಆಯಿಲ್ ಮ್ಯಾಮ್. ಇದೆಲ್ಲ ಪ್ಯೂರ್ ಕೇಸರಿ ಯೂಸ್ ಮಾಡಿರೋದು.
ಹಾಂ ಹಾಂ ಹಾಂ.
ಇದೆಲ್ಲ ಎಸೆನ್ಷಿಯಲ್ ಆಯಿಲ್ಸ್. ಸೊ ಇದನ್ನ ನೀವು ಥೆರಪ್ಯೂಟಿಕ್ ಆಗಿ ಯೂಸ್ ಮಾಡ್ಬೋದು. 1 ಆರ್ 2 ಡ್ರಾಪ್ಸ್ ನ ಒಂದು ಬೌಲ್ ಆಫ್ ವಾಟರ್ ಹಾಕಿ ಒಂದು ಮೂಲೆಯಲ್ಲಿ ಇಟ್ಬಿಟ್ರೆ ಅದು ಬ್ಯಾಕ್ಟೀರಿಯಾಸ್ ಎಲ್ಲ ಕಿಲ್ ಮಾಡುತ್ತೆ. ಆಮೇಲೆ ರೆಸ್ಪಿರೇಟರಿ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ಆಮೇಲೆ ಪರ್ಫ್ಯೂಮ್ ತರನು ಯೂಸ್ ಮಾಡ್ಬೋದು.
ನಿಮಿಷಾಂಬ ಟೆಂಪಲ್ ಇದೆ ಅಲ್ಲ, ಅಲ್ಲಿ ಅರೌಂಡ್ ಅಲ್ಲೇ ಇರೋದು.
ಇಲ್ಲಿ
ಇದೆಲ್ಲ ಕೇಸರಿ ಗಡ್ಡೆನಾ?
ಹಾ, ಹೌದು.
ಹಾ ಸರ್, ನಾವೇ ಬೆಳೆದಿರೋದು ಬೆಂಗಳೂರಲ್ಲಿ ಸರ್, ಅಲ್ಲೇ ಇದೆ ಸರ್, RR ನಗರಲ್ಲಿ ಸರ್.
ಇಲ್ಲಿ. ಹಾ, ಹೌದು, ಕೇಸರಿ ಗೆಡ್ಡೆ.
ನೋಡಿ, ಈಗಿನ ಮಕ್ಳಿಗೆಲ್ಲ ಗೊತ್ತೇ ಇರಲ್ಲ ಗುದ್ಲಿ ಯಾವುದು, ಹುಳಿ ಯಾವುದು, ಸಲ್ಕೆ ಯಾವುದು ಅಂತ. ಫೋಟೋದಲ್ಲಿ ತೋರಿಸ್ಬೇಕು ಈಗಿನ ಮಕ್ಳಿಗೆ. ಮರದ ನೇಗ್ಲು
ನಿಮ್ಮ ಮನೇಲಿ ಮಕ್ಳಿಗ
ನೋಡಿ, ಕೂರ್ಗೆ ಎಲ್ಲ ಆವಾಗ ಬಳಸ್ತಾ ಇದ್ರು. ಇವಾಗ ಎಲ್ಲಿ ಎಲ್ಲ ಮಿಷಿನರೀಸ್ಗಳು ಬಂದು ಇದೆಲ್ಲ ಹೋಗ್ಬಿಟ್ಟಿದೆ ಇವಾಗ.
ಇವಾಗೆಲ್ಲ ಇಲ್ಲ ಹಿಂಗೆಲ್ಲ.
ಮರದ ನೇಗ್ಲು. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದು. ಏನಿದೆ ನೋಡೋಣ ಶಿವಮೊಗ್ಗದು. ಶಿವಮೊಗ್ಗ ಆದ್ಮೇಲೆ ಅದೇ ತರ ಧಾರವಾಡದಿದೆ ನೋಡಿ.
ಅದೇ ತರ ರಾಯಚೂರ್ದು ಸಹ ಇದೆ. ಇದೇನು ಸರ್ ಇದು?
ಅಮ್ಮ, ಇದು ಡ್ರಿಪ್ಪು ಹಾಕೋದು.
ಡ್ರಿಪ್ ಹಾಕೋದು.
ಬೆಡ್ಡು ಬರ್ತದೆ, ಪೇಪರ್ ಹಾಕೋದು, ಎಲ್ಲ ಲಾಗೋಡ್ ಹಾಕೋದು ಎಲ್ಲ ಒಂದ್ರಲ್ಲೇನೆ ಇದೆ, ಒಂದ್ರಲ್ಲೇ.
ಎಲ್ಲ ಒಂದ್ರಲ್ಲೇ. ಹಾಂ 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 ಲಾಗೋಡ್ ಹಾಕೋದು, ಡ್ರಿಪ್ ಹಾಕೋದು
ಪೇಪರು ಎಲ್ಲ ಒಂದ್ರಲ್ಲೇನೆ ಬರ್ತದೆ.
ಎಲ್ಲ ಒಂದ್ರಲ್ಲೇ ಬರುತ್ತೆ.
ಇಲ್ಲಿ ಲಾಗೋಡ್ ಹಾಕ್ತಾ ಇರ್ತೀರಿ. ಆಮೇಲೆ ಬಂದು ಇಲ್ಲಿ ಮಂಚಿಂಗ್ ಸೀಟ್ ಹಾಕ್ತಿರಲ್ಲ, ಅದು ಡ್ರಿಪ್ದು. ಇಲ್ಲಿ ಪೇಪರ್, ಇಲ್ಲಿ ಪೇಪರ್ ಹಾಕ್ಬಿಟ್ಟು ಈ ತರ ಇಲ್ಲಿ ಸೇರಿಸ್ಬಿಟ್ಟು ಈ ಹೆಚ್ಚು ಟೈರ್ ಅಡಿಲಿ ಈ ತರ ಕೆಳಗಡೆ ಹಾಕ್ಬಿಟ್ರೆ ಹೋಗ್ತಾ ಇರ್ತದೆ.
ಹಾಂ ಹಾಂ ಹಾಂ
ಡ್ರೈವರ್ ಜೊತೆಲಿ ಒಬ್ರು ಹೆಲ್ಪರ್ ಇದ್ರೆ ಸಾಕು.
ಅದಕ್ಕೆ ಇದು ಹೋಲ್ ಮಾಡ್ಲಿಕ್ಕೆ
ಹಾಂ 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 ಹಾಂ.
ಹೋಲ್ ಮಾಡ್ಲಿಕ್ಕೆ ಹೋಲ್ದೇ ಪೇಪರ್ ಇದು.
ಅದೇ ಬೇಕಾದ್ರೆ ನಮಗೆ ಶೀಟ್ ಕೈಯಲ್ಲೇ ಉಡ್ಸ್ಬಿಡ್ತೀವಿ, ಹೋಲ್ ಮಾಡೋದು ಕಷ್ಟ ನಮಗೆ.
ಹೋಲ್ದೇ ಪೇಪರ್
ಇದ್ರಲ್ಲಿ ಒಂದು ಕೊಡೋಕ್ಕಾಗ್ತಿಲ್ವಾ ಈಗ ಹೋಲ್ ಮಾಡೋದ? ಎಷ್ಟು ಅಡಿಗೆ ಬೇಕು, ಎಷ್ಟು ಫೀಟಿಗೆ ಬೇಕು?
ಈಗ ನಾವೇ ಅಂದಾಜ್ ಮ್ಯಾಗ ರೈತರೇನೆ ಒಳ್ಳೆ ಇಂಗ್ಲಿಷ್ ಮೀಡಿಯಂ ಇದ್ದಂಗೆ ನಾವು.
ಇಲ್ಲ, ಅದ್ರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ನೀವು ಕೊಡ್ಬೋದಿತ್ತು. ಅದು ಕೊಟ್ರೆ ಕಂಪ್ಲೀಟ್ ಆಗುತ್ತೆ.
ವೆಂಕಟೇಶ್, ಲೀಫ್ಲೆಟ್ಸ್ ಕೊಡು. ನಾನು ಹೇಳ್ತಾ ಇದ್ದೀನಿ ಹ್ಯಾಂಡ್ ಟೂಲ್ಸ್.
ಬ್ಲೇಡ್ ಹ್ಯಾರೋಸ್ ಎಲ್ಲ ಡಿಫ್ರೆಂಟ್ ಇದಾವೆ ಮ್ಯಾಮ್. ಇವೆಲ್ಲ ನಾವು ಮ್ಯಾನ್ಯಲ್ ಆಗಿ ಆಪರೇಟ್ ಮಾಡ್ಬೇಕು. ನಮ್ಮಲ್ಲಿ 8 ಇಂಚ್ ಇದೆ, 12 ಇಂಚ್ ಇದೆ, 16 ಇಂಚ್ ಈ ಥರದ್ದು ಮೂರು ಇದಾವೆ ಮ್ಯಾಮ್. ಇವು ಆಸಿಲೇಟಿಂಗ್ ಟೈಪ್ ಅಂತಾರೆ. ಇವು ಶೇಕ್ ಆಗುತ್ತೆ, ಬೋತ್ ಫ್ರಂಟು ಬ್ಯಾಕು ಎರಡು ಕಡೆಯಿಂದನೂ ನಾವು ಆಕ್ಷನ್ ಮಾಡ್ಬೋದು. ಇದು ಕಾಮನ್ ಆಗಿ ನಾವು ಗಾರ್ಡನ್ಸ್ ಅಲ್ಲಿ, ಕಿಚನ್ ಗಾರ್ಡನ್ಸ್ ಅಲ್ಲಿ ಯೂಸ್ ಮಾಡ್ಬೋದು. ಅಂಡ್ ಎಸ್ಪೆಷಲಿ ಇವನ್ನ ಕಾಮನ್ ಆಗಿ ವೆಜಿಟೇಬಲ್ಸ್ ಎಲ್ಲದಕ್ಕೂ ನಾವು ರೆಕಮೆಂಡ್ ಮಾಡ್ತೀವಿ. ಇದು ಮಲ್ಟಿಪಲ್ ಪರ್ಪಸ್ ಮ್ಯಾಮ್. ಇದು ಎರಡು ಕಡೆನೂ ಟೈನ್ಸ್ ಇದೆ. ಬೋತ್ ಫ್ರಂಟ್ ಅಲ್ಲಿ ಮಾಡ್ಬೋದು, ಬ್ಯಾಕ್ ಅಲ್ಲಿ ಮಾಡ್ಬೋದು. ಸೈಜಸ್ ಎಲ್ಲ ವೇರಿಯೇಷನ್ಸ್ ಇದಾವೆ.
ಓಕೆ.
ರಿಡ್ಜರ್ ಬೇಸ್ಡ್. ಇದನ್ನ ನಾವು ಫರ್ರೋಸ್ ಓಪನ್ ಮಾಡೋಕೆ ಯೂಸ್ ಮಾಡ್ತೀವಿ. ಹಾಗೆ ಅರ್ಥಿಂಗ್ ಅಪ್ ಮಾಡೋಕ್ಕೂ ಯುಟಿಲೈಸೇಷನ್ ಮಾಡ್ಕೋಬಹುದು ಮ್ಯಾಮ್. ಇದರ ಪ್ರೈಸ್ 750 ಇದೆ.
7.
ಹ್ಯಾಂಡಲ್ ಸಪ್ರೇಟ್ ಇದೆ. ಪ್ರತಿಯೊಂದು ಹ್ಯಾಂಡಲ್ ಅನ್ನು ನಾವು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಹಾಗೆ ಒಂದ್ ವೇಳೆ ನಮ್ಗೆ ಏನಾದ್ರು ಬೇರೆ ಹೋಮ್ ಮೇಡ್ ಅವೈಲೇಬಲ್ ಇದೆ ಅಂದ್ರೆ ಅದನ್ನು ಫಿಟ್ ಮಾಡ್ಕೋಬಹುದು. ಈಚ್ ಹ್ಯಾಂಡಲ್ಗೂ ನಾವು ಸ್ಪೇರ್ ಆಗಿ ನೀವು ತಗೊಂಡು ಅದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು ಮ್ಯಾಮ್.
ಇದೆಲ್ಲ ಗಾರ್ಡನಿಂಗ್ ಮಾಡೋರ್ಗೆ, kitchen gardens.
ಎಲ್ಲ kitchen gardens, Vegetables grow ಮಾಡೋರ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ.
ಹಾಂ ಹಾಂ ಹಾಂ, ಹೆಲ್ಪ್ ಆಗುತ್ತೆ.
ಈಗ ನಾವು ನೋಡ್ಬೋದು, ಲೇಬರ್ ಇಂಟೆನ್ಸಿಟಿ ತುಂಬಾ ಜಾಸ್ತಿ ಇದೆ ಮ್ಯಾಮ್.
ಹ್ಞೂ ಹ್ಞೂ, ಹೌದು ಹೌದು ಹೌದು.
ಲೇಬರ್ ಕಾಸ್ಟ್ ಜಾಸ್ತಿ. ಅದನ್ನ ನಾವು ರಿಡ್ಯೂಸ್ ಮಾಡಕ್ಕಂತಾನೆ ಈ ಹ್ಯಾಂಡ್ ಮೇಡ್ ಟೂಲ್ಸ್ ಎಲ್ಲ ಡಿಸೈನ್ ಮಾಡಿದ್ವಿ.
ಈ ಥರ.
ಇದರ ಎಫಿಷಿಯನ್ಸಿನೂ ತುಂಬಾ ಜಾಸ್ತಿ ಇದೆ ಮ್ಯಾಮ್.
ಹಾಂ ಹಾಂ ಹಾಂ. ಓಕೆ
ಇದು ಪಡಲ್ಡ್ ಕಂಡೀಷನ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ರೋಟರಿ ಆಕ್ಷನ್ ಇದೆ. ಹಾಗೆ ಪಡಲ್ಡ್ ಅಲ್ಲಿ ಫಾಸ್ಟ್ ಆಗಿ ಮೂವ್ ಆಗಕ್ಕೆ ರೇರ್ ವೀಲ್ ಆಕ್ಷನ್ ಕೂಡ ಇದು ಸಪೋರ್ಟ್ ಮಾಡುತ್ತೆ. ಬ್ಲೇಡ್ ಮುಖಾಂತರ ವೀಡ್ಸ್ ಎಲ್ಲ ಕಟ್ ಆಗುತ್ತೆ ಮ್ಯಾಮ್.
ಓಕೆ ಓಕೆ.
ಇದರ ಪ್ರೈಸ್ 3000 ಇದೆ. ಹೋಲ್ ಸೆಟಪ್ ಎಲ್ಲ ಸೇರಿ 3000 ನಾವು ಕೊಡ್ತಿದೀವಿ ಮ್ಯಾಮ್.
3000. ಹಾಂ ಹಾಂ ಹಾಂ
ಇದು ಪಿಟ್ ಮಾಡಕ್ಕೆ ಮ್ಯಾಮ್, ಏನಾರ ನಾವು ಒಂದು 5-10 ಗಿಡ ಮಾತ್ರ ತಂದಿದ್ವಿ.
ಹಾಂ.
ಅವಾಗ ಗುಂಡಿ ಹೊಡಿಬೇಕಂದ್ರೆ ನಾವು ಮ್ಯಾನ್ಯಲ್ ಆಗಿ ಈ ರೀತಿ ರೋಟರಿ ಆಕ್ಷನ್ ಮುಖಾಂತರ ನಾವು ಪಿಟ್ ಹೊಡಿಬಹುದು.
ಓ, ಗುಂಡಿ
ಇದರ ಕೆಪಾಸಿಟಿ ಒಂದು ಅಪ್ ಟು 2 ಫೀಟ್ ವರೆಗೂ ನಾವು ಮಾಡ್ಬೋದು ಮ್ಯಾಮ್.
ಗುಂಡಿ ತೋಡೋದು.
ಎವ್ರಿ ಟೈಮ್ ನಾವು ಸಾಯಿಲ್ ರಿಮೂವ್ ಮಾಡೋದ್ರಿಂದ ಇದು 2 ಫೀಟ್ ಡೆಪ್ತ್ ವರೆಗೂ ನಾವು ಆರಾಮಾಗಿ ಮಾಡ್ಬೋದು ಮ್ಯಾಮ್, ಯಾವ್ದೇ ರೀತಿ ಕಷ್ಟ ಇಲ್ಲದೆ.
ಹೌದಾ? ಹಾಂ ಹಾಂ ಹಾಂ. ಓಕೆ.
ಸಾವಿರನೇ ಏನು ಯಾವ ಇಂಜಿನ್ ಗಾಡಿಗೆ? ಯಾವ ಇಂಜಿನ್ ಸರ್? TVS Apache ಅಂತ ಬೈಕ್ ಬರುತ್ತೆ ಗೊತ್ತಾ? ಅದ್ರದ್ದು ವಿಶ್ವನಾಥ್ ಅಂತ ಫಾರ್ಮ್ಲ್ಯಾಂಡ್ ಇಂಡಸ್ಟ್ರೀಸ್ ಇಂದ. ಬೇಸಿಕಲಿ ನಾವು ಇದು 4 wheel quad bikes manufacture ಮಾಡ್ತೀವಿ ತೋಟದಲ್ಲೆಲ್ಲ ಓಡ್ಸಕ್ಕೆ ಅಂತ. ನಿಮಗೆ ತೋಟದಲ್ಲಿ ಅನ್ಇವನ್ ಸರ್ಫೇಸ್ ಹೊಂಡ ಗುಂಡಿ ಹೆಂಗಿತ್ತು ಅಂದ್ರು ಗಾಡಿ ನಿಮಗೆ ಆರಾಮಾಗಿ ಹತ್ಕೊಂಡು ಹರ್ಕೊಂಡು ಹೋಗುತ್ತೆ ಈ ತರ. ನಿಮಗೆ ಟೆರೇನ್ ಹೆಂಗಿತ್ತು ಅಂದ್ರೆ ಈಸಿ ಮೂವ್ಮೆಂಟ್ ಇರುತ್ತೆ ಅಂತ. ಇದಕ್ಕೇನೆ ಟ್ರಾಲಿ ಅಟ್ಯಾಚ್ಮೆಂಟ್ ಬರುತ್ತೆ. ಇದೇನ್ ಟ್ರಾಲಿ ಇದೆ ನಿಮಗೆ ಡೈರೆಕ್ಟ್ ಈ ತರ ಅಟ್ಯಾಚ್ ಮಾಡ್ಕೋಬಹುದು. ಇದಕ್ಕೆ ಪಿನ್ ಹಾಕೊಂಡ್ರೆ ಆಗೋಗುತ್ತೆ. ಮತ್ತೆ ಪಿನ್ ಬರುತ್ತೆ ಮತ್ತೆ ಇದಕ್ಕೆ ಫಿಟ್ಟಿಂಗ್ ಟ್ರಾಲಿಗೆ.
ಈ ತರ ಟಿಪ್ಪಿಂಗ್ ಬರುತ್ತೆ. 500ರಿಂದ 800 ಕೆಜಿ ವರೆಗೂ ಲೋಡಿಂಗ್ ಮಾಡ್ಬೋದು ಇದಕ್ಕೆ. ಹಾಗೆ ಇದ್ರೊಳಗೇನೆ ಒಂದು 500 ಲೀಟರ್ can ಇಟ್ಕೊಂಡ್ರೆ ಸ್ಪ್ರೇಯಿಂಗ್ ಮಾಡ್ಕೊಂಡು ಹೋಗ್ಬೋದು. ಔಟ್ ಲೋಡಿಂಗ್ ಬರುತ್ತೆ. ಇದಕ್ಕೆ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ಸ್ ಈಗ ಮಾಡಿದೀವಿ, ಬಟ್ ಬುಕಿಂಗ್ಸ್ ತಗೊಂತಾ ಇಲ್ಲ. ಜಾಸ್ತಿ ಬುಕಿಂಗ್ಸ್ ಇದೆ, ಒಂದು 300 ಗಾಡಿ ಬುಕಿಂಗ್ ಇದೆ. ಹಂಗಾಗಿ ಗಾಡಿ ಮತ್ತೆ ಟ್ರಾಲಿ ಮಾತ್ರ ಬುಕಿಂಗ್ ತಗೊಂತಾ ಇದೀವಿ. ಗಾಡಿ ಮತ್ತೆ ಟ್ರಾಲಿ ಎರಡು ಸೇರಿಸಿ 2,30,000 ಬೀಳುತ್ತೆ. ಇಲ್ಲೇ ಕೃಷಿ ಮೇಳ ಸ್ಟಾಲಲ್ಲಿ ಬುಕಿಂಗ್ ಮಾಡಿದ್ರೆ 2.15 ಆಗ್ತಾ ಇದೆ. ನಿಮಗೆ ಗಾಡಿ ಒಂದ್ಸತಿ ಮೂವ್ ಮಾಡಿ ತೋರಿಸ್ತೀನಿ ಲೈಟ್ ಆಗಿ.
ಹಾ, ಓಕೆ.
ಇದು 16 HP ಬರುತ್ತೆ, ಅದು 10 HP ಬರುತ್ತೆ.
ಓಕೆ.
ಅದೆಷ್ಟು? ಇದು ನಿಮಗೆ 2.70 ಆಗುತ್ತೆ. ಇದಾದ್ರೆ ನಿಮಗೆ 3 ಲಕ್ಷ ಬರುತ್ತೆ. ಇದು ಸಬ್ಸಿಡಿ 75,000 ಹೋಗುತ್ತೆ, ಇನ್ನು 2.20.
ಹಾಂ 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 15,000ನಾ?
ಅದೇ ಆಟೋಮೆಟಿಕ್.
ಕಳೆ ತೆಗೆಯೋ ಮಿಷಿನ್ ಅಂತೆ ನೋಡಿ, 15,000.
ಪೆಟ್ರೋಲ್.
ಪೆಟ್ರೋಲು. ಎಷ್ಟೆಲ್ಲ ಉಪಕರಣಗಳು ಬಂದಿದೆ ಅಲ್ವಾ? ನಮ್ಮ ರೈತರುಗಳು ಇದನ್ನ ಉಪಯೋಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೆಲ್ಲ ಹೆಲ್ಪ್ ಆಗುತ್ತಲ್ಲ ರೈತರುಗಳಿಗೆ. ಏನಿದು?
ಮತ್ತೆ ಗರಿ ಬರಿ ಎಲ್ಲ ಕಟ್ ಮಾಡೋದು.
ಗರಿ ಕಟ್ ಮಾಡೋದು,
ಬೇರೆ ಕಟ್ ಮಾಡೋದಿಲ್ಲ ಮೇಡಮ್, ಪುಡಿ ಮಾಡೋದು, ಪುಡಿ ಮಾಡೋದು ಗೊಬ್ಬರ
ಪುಡಿ ಮಾಡೋದು. ಯಾವುದೇ ಎಲೆಗಳು ಹಾಕಿದ್ರು ಪುಡಿ ಮಾಡೋದ?
ಎಲೆ ಇಲ್ಲ ಮೇಡಮ್, ಈ ತರ ಕಡ್ಡಿ ರೆಂಬೆ ಬರುತ್ತಲ್ವಾ, ಗೊಬ್ಬರಗೋಸ್ಕರ ಪುಡಿ ಮಾಡೋಕೆ, ಪುಡಿ ಮಾಡೋದು.
ಹಾ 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 ಪುಡಿ ಮಾಡೋದು. ಗೊಬ್ಬರಕ್ಕೋಸ್ಕರ ಪುಡಿ ಮಾಡೋದು. ಏನಿದು? ಪೆಟ್ರೋಲ್? ಏನು ಪೆಟ್ರೋಲು?
ಪೆಟ್ರೋಲ್ 1 ಲೀಟರ್ ಪೆಟ್ರೋಲ್ 70,000 ರೂಪಾಯಿ ಆಗುತ್ತೆ.
ಎಷ್ಟು ಪ್ರೈಸ್ ಎಷ್ಟಾಗುತ್ತೆ? 70,000 ರೂಪಾಯಿ. ನಾವು ಗೊಬ್ಬರನ ಆ ಎಲೆ, ಕೊಂಬೆ, ರೆಂಬೆ ಎಲ್ಲ ಬಿಸಾಕೋದ್ರ ಬದಲು ಇದ್ರಲ್ಲಿ ಹಾಕಿ ಕಟ್ ಮಾಡಿಬಿಟ್ಟು ಹಾಕೋದ್ರಿಂದ ಗೊಬ್ಬರ ನಾವು ಆರಾಮಾಗಿ ಯೂಸ್ ಮಾಡ್ಬೋದು ಗಿಡಗಳಿಗೆ. 70,000 ಆಗುತ್ತಂತೆ ನೋಡಿ.
ನಿಜವಾದ ಬದಲಾವಣೆ ಸಾಧ್ಯ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನನಗೆ ಅವಕಾಶ ಕೊಟ್ಟ ಕೃಷಿ ವಿಶ್ವವಿದ್ಯಾಲಯಕ್ಕೆ, ರಘುಪ್ರಸಾದ್ ಅವರಿಗೆ ಧನ್ಯವಾದಗಳು.
ಎಲ್ಲರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇವರ ದೂರವಾಣಿ ಸಂಖ್ಯೆ.
ಅವತ್ತು ಇದ್ದಂತ ಒಂದು ಅವತ್ತು ಕೈಗೊಂಡಂತ ಆ ಪ್ರಯೋಗಗಳು ಇವತ್ತು ಎಷ್ಟು ಮಟ್ಟಿಗೆ ನಿಖರವಾಗಿ ಮಾಹಿತಿಯನ್ನು ಒದಗಿಸುವಲ್ಲಿ ಕೃಷಿ ಮತ್ತೆ ಕೃಷಿಯ ಉತ್ಪನ್ನಗಳನ್ನ ಹೆಚ್ಚು ಮಾಡಲಿಕ್ಕೆ ಅವುಗಳು ಪಾತ್ರವನ್ನು ವಹಿಸಿದ್ದಾವೆ. ಹಾಗೆ.
ಬಂದ ರೈತರಿಗೆ ಊಟದ ವ್ಯವಸ್ಥೆನೂ ಸಹ ಇದೆ. ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಎಲ್ಲ ಸಿಗುತ್ತೆ ಊಟದ್ದು. ನೋಡೋಣ ಏನೇನು ಸಿಗುತ್ತೆ ಅಂತ. ಮೇಲ್ಕೋಟೆ ಕ್ಯಾಂಟೀನ್ ಅಂತೆ, ಮೇಲ್ಕೋಟೆ ಪುಳಿಯೋಗರೆ ಎಲ್ಲ ಇದೆಯಪ್ಪ. ಎಳ್ನೀರು ನೋಡ್ರಿ ಎಷ್ಟೊಂದಿದೆ ಇಲ್ಲಿ. ಭೋಜನಾಲಯ, ಮುದ್ದೆ ಊಟ ಇದೆ ಅಂತೆ ನೋಡಿ, 50 ರುಪೀಸ್.
ಎಲ್ಲಿಂದ ಬಂದಿದ್ದೀರಾ?
ಹೌದಮ್ಮ, ಊರಿಂದ ಬಂದ್ವಿ.
ಎಲ್ಲಿಂದ ಎಲ್ಲಿಂದ?
ಸುರಪುರ.
ಸುರ್ಪುರ್ ಯಾದಗಿರಿಯಿಂದ. ಏನಕ್ಕೆ? ಕೃಷಿ ಮೇಳ ನೋಡೋದಕ್ಕೋಸ್ಕರ.
ಹೌದು, ಅಂತದ ಬಂದ್ವಿ.
ಹೌದಾ? ವಾ, ರಾತ್ರಿನೇ ಹೊರಟ್ರಾ? ರಾತ್ರಿ ಬಂದು ಇವಾಗ ವಾಪಸ್ ಹೋಗ್ತೀರಾ?
ಏನೋ ಹೋಗಲ್ಲ, ಇಲ್ಲೇ
ಇಲ್ಲೇ ಇದ್ದು ಊಟ ಮಾಡಿ. ವರ್ಷ ವರ್ಷ ಬರ್ತೀರಾ?
ಇವಾಗ ಇದೇ ವರ್ಷ ಫಸ್ಟ್.
ಇದೇ ವರ್ಷ ಫಸ್ಟ್. ನೋಡಿ ಎಲ್ಲೆಲ್ಲಿಂದ ಬಂದಿದ್ದಾರೆ ಕೃಷಿ ಮೇಳಕ್ಕೆ. ಅಮ್ಮ, ಎಲ್ಲ ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಗೌರಿಬಿದನೂರಿಂದ.
ಗೌರಿಬಿದ್ನೂರಿಂದ ಕೃಷಿ ಮೇಳಕ್ಕೋಸ್ಕರ. ಎಷ್ಟು ದೂರದಿಂದ ಬಂದಿದ್ದಾರೆ ನೋಡಿ ಎಲ್ಲ.